ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಕೈತೋಟದಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ಗಿಡಮೂಲಿಕೆಯ ಸಸ್ಯವನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದರ ಹೆಸರು ದೊಡ್ಡಪತ್ರೆ ಅಂತ ಹೇಳಿಬಿಟ್ಟು. ಇದು ತುಂಬ ಗಿಡಮೂಲಿಕೆ ಔಷಧಿಯಾಗಿದೆ. ಇದು ಚಿಕ್ಕ ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮು ಏನಾದರೂ ಬಂದಾಗ ಇದರ ರಸವನ್ನು ಅಥವಾ ಇದರ ಎಲೆಯನ್ನು ತಿನ್ನಿಸಿದರೆ ಇದು ಗುಣವಾಗುತ್ತದೆ. ಇದು ಜಾಸ್ತಿ ಮಳೆಗಾಲದಲ್ಲಿ ಇದನ್ನು ಯೂಸ್ ಮಾಡಬೇಕು ನಾವು. ಇದರಿಂದ ತುಂಬ ಬೆನಿಫಿಟ್ ಇದೆ. ಇದರಿಂದ ನಾವು ರಸ ಕುಡಿಬೋದು ಅಥವಾ ಇದನ್ನು ದಿನ ಇದನ್ನೇನಾದರೂ ಕಷಾಯ ಮಾಡ್ಕೊಂಡು ಕೂಡ ಕುಡಿಬಹುದು. ಎಷ್ಟೊಂದು ಬೆಳೆದಿದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಹಾಕಿದ್ದೆ, ಎಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ. ಇದು ಒಂದು 3 ಅಡಿ 4 ಅಡಿ ಎತ್ತರ ಬೆಳೆಯುತ್ತದೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತದೆ, ನೀರೇನು ಬೇಕಾಗಿರಲ್ಲ. ಬೇಸಿಗೆಯಲ್ಲಿ ಸ್ವಲ್ಪ ನೀರು ಹಾಕಿದರೆ ಸಾಕು. ನಮ್ಮ ಮನೆ ಮತ್ತು ಹಿತ್ತಲಲ್ಲಿ ಅಥವಾ ನಮ್ಮ ಒಂದು ಮನೆ ಮುಂದೆ, ಮನೆ ಹಿಂದೆ ಯಾವುದಾದ್ರೂ ಒಂದು ಕುಂಡಲದಲ್ಲಿ ನಾವು ಅದನ್ನು ಒಂದು ಬಕೆಟಲ್ಲಿ ಸಾಕ್ಬೋದು ನಾವು. ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಇದು ನಾವು ಚಟ್ನಿ ಮಾಡೋಕ್ಕಾರನ ನಾವು ಏನಾದರೂ ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿ ಮಾಡಬೇಕಾದ್ರೆ ಹೇಗೆ ಪುದೀನ ಸೊಪ್ಪು, ಕರಿಬೇವು ಸೊಪ್ಪು ಹಾಕೋತೀವಲ್ಲ, ಅದೇ ಥರವಾಗಿ ಇದು ಒಂದು ಎಲೆ ಹಾಕಿದರೆ ಸಾಕು. ಇದು ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಇದು ಒಂದು ಈ ಥರ ಸ್ವಲ್ಪ ಸಾಕು, ಎಷ್ಟು ಸ್ಮೆಲ್ ಬರುತ್ತೆ ಇದ್ರದ್ದು. ಇದು ತುಂಬ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಚರ್ಮ ರೋಗಕ್ಕಂತೂ ತುಂಬಾ ಚೆನ್ನಾಗಿ ಇದು. ಇದ್ರ ಎಲೆವನ್ನು ನಮಗೇನಾದರೂ ತುರಿಕೆ, ಕಜ್ಜಿ, ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಇದರೊಂದು ಎಲೆವನ್ನು ತಿಂದರೆ ಸಾಕು, ಅದು ಆದಷ್ಟು ಬೇಗನೆ ಸ್ವಲ್ಪ ಕಡಿಮೆ ಆಗುತ್ತದೆ. ಮಳೆಗಾಲದಲ್ಲಿ ತುಂಬಾ ನಮಗೆ ಇದು ಸ್ಕಿನ್ ಅಲರ್ಜಿ ಆಗ್ತಾ ಇರುತ್ತೆ, ಆವಾಗ ಇದನ್ನು ಯೂಸ್ ಮಾಡ್ಬೋದು. ಆದಷ್ಟು ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರ ಮನೆ ಹಿತ್ತಲಲ್ಲಿ ಇದನ್ನು ಬೆಳೆಸ್ಕೋತಾರೆ. ಯಾಕೆಂದರೆ ಚಿಕ್ಕ ಮಕ್ಕಳು ಇರುವುದರಿಂದ ಅವರಿಗೆ ಶೀತ, ನೆಗಡಿ, ಕೆಮ್ಮು ಆಗುವುದರಿಂದ ಆ ರಸವನ್ನು ಕುಡಿಸಲಿಕ್ಕೋಸ್ಕರ ಅವರು ಮನೇಲಿ ಎಲ್ಲರೂ ಇದನ್ನು ಬೆಳೆಸಿರ್ತಾರೆ. ಹಾಗಾಗಿ ಇದರಿಂದ ತುಂಬ ಉಪಯೋಗಗಳಿದ್ದಾವೆ. ಇದರಿಂದ ನಾವು ಪಕೋಡ ಮಾಡ್ಬೋದು, ಇದರಲ್ಲಿ ಬೋಂಡ ಮಾಡಿದ್ರಂತೂ ತುಂಬಾ ಸಖತ್ತಾಗಿರುತ್ತೆ. ಮತ್ತು ಇದರಲ್ಲಿ ಏನೇನು ಮಾಡ್ಬೋದು ಅಂದರೆ ಚಟ್ನಿ ಮಾಡ್ಬೋದು, ಅದನ್ನು ಹುರಿದ್ಬಿಟ್ಟು ಚಟ್ನಿ ಮಾಡ್ಬೋದು. ಮತ್ತು ಇದರಿಂದ ತಂಬುಳಿ ಕೂಡ ಮಾಡಬಹುದು. ಇದು ಮಲಬದ್ಧತೆಗೂ ಕೂಡ ಒಳ್ಳೆಯದು. ಯಾಕೆಂದರೆ ಕೆಲವರಿಗೆ ಮೋಷನ್ ಆಗಲ್ಲಲ್ಲ, ಅವ್ರಿಗೂ ಕೂಡ ಎಲೆಯನ್ನು ತಿಂತ ಹೋದರೆ ಇದು ಕೂಡ ಮೋಷನ್ ಆಗುತ್ತಂತೆ. ನಾನು ಕೂಡ ಓದಿ ತಿಳ್ಕೊಂಡಿದ್ದೀನಿ ಅಷ್ಟೇ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ನು ತಿಳ್ಕೊಳ್ಳಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ. ನಾನು ಇವತ್ತೊಂದು ಇದನ್ನು ಒಂದು ತಂಬುಳಿ ಮಾಡಿ ನಿಮಗೆ ತೋರಿಸ್ತೀನಿ. ಅದು ಎಷ್ಟು ಸಖತ್ತಾಗಿರುತ್ತದೆ. ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದ್ರ ಎಲೆ ಮಾತ್ರ ತುಂಬ ದಪ್ಪ ಬರುತ್ತೆ ನೋಡ್ರಿ, ಎಷ್ಟು ದಪ್ಪ ಇದೆ ಈ ಎಲೆ. ಇದು ಕಾಂಡ ದಪ್ಪನೂ ಕೂಡ ಇರುತ್ತೆ, ಅಂದರೆ ತುಂಬ ಸೂಕ್ಷ್ಮ ಇರುತ್ತೆ ಇದ್ರ ಕಾಂಡ. ಸ್ವಲ್ಪ ಹಿಂಗಂದರೆ ಸಾಕು, ಹಾಗೇನೆ ಪಟ್ ಅಂತ ಮುರ್ಕೊಂಡು ಹೋಗ್ಬಿಡುತ್ತೆ. ನಾನು ಇದರೆಲ್ಲ ತುಂಬ ಸಾಕಿದ್ದೀನಿ, ಇದೆಲ್ಲ ಹಬ್ಕೊಂಡಿದೆ ನೋಡಿ, ಎಷ್ಟು ಹತ್ರ ಹೋಗಿದೆ ನೋಡು. ನಾನು ಬೇರೆ ಬೇರೆ ಕಡೆ ಕೂಡ ಹಚ್ಚಿದ್ದೀನಿ, ಇಲ್ಲೆಲ್ಲ ಇದೆ ಗಿಡ ಇದು.
ಈಗ ಎಲೆ ಎಲ್ಲ ಕಿತ್ಕೊಳ್ಳೋಣ ಒಂದೊಂದಾಗಿ. ಇಷ್ಟು ಎಲೆ ಸಾಕು ಅನ್ನಿಸ್ತತೆ. ಇಷ್ಟು ಕಿತ್ಕೊಂಡು ಇದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದನ್ನು ತುಪ್ಪದಲ್ಲಿ ಹುರಿದು ಈಗ ತಂಬುಳಿ ಮಾಡಿ ತೋರಿಸ್ತಾ ಇದ್ದೀನಿ. ತಂಬುಳಿ ಮಾಡಲಿಕ್ಕೆ ನೋಡು, ದೊಡ್ಡ ಪಾತ್ರೆ ತೊಗೊಂಡಿನಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿನಿ. ಹಸಿ ಕೊಬ್ಬರಿ ಆದ್ರೂ ತೊಗೋಬೋದು, ಇದು ಹಸಿದೇ ಇದೆ, ತುರ್ಕೊಂಡಿದ್ದೀನಿ ಅಷ್ಟೇ. ಇನ್ನೇ ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ, ಕರಿಬೇವು, ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಇದು ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಿನ ಕಡಿಮೆ ಗಾತ್ರದಷ್ಟು ತೊಗೊಂಡಿದ್ದೀನಿ, ನೆನೆ ಹಾಕ್ಕೊಂಡಿದ್ದೀನಿ. ಅವನ್ನು ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ ಧನಿಯಾ, ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ನೋಡಿ ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಬಂದರೆ ಸಾಕು. ಈಗ ಎರಡು ಆಯಿತು. ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಅದನ್ನು. ಖಾರ ಜಾಸ್ತಿ ಬೇಕನ್ನೋರು ಜಾಸ್ತಿ ತಗೋಬೋದು. ನಾನು ಖಾರ ಜಾಸ್ತಿ ತಗೊಳ್ಳಲ್ಲ, ತಿನ್ನಲ್ಲ, ಸ್ವಲ್ಪ ಆಯಿಲ್ ಹಾಕ್ಯಂದ್ರೆ ಬೇಗನೆ ಫ್ರೈ ಆಗುತ್ತೆ. ಇಷ್ಟು ಸಾಕು, ಏಕೆಂದರೆ ನಾವು ಸಾಂಬಾರನ್ನು ಕುದಿಸ್ತೀವಲ್ಲ ಆ ತಂಬಳೆಯನ್ನು. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಫ್ರೈ ಆಗುತ್ತೆ.
ಈಗ ಇದು ಕೂಡ ಫ್ರೈ ಆಗಿದೆ. ಇದು ಸಾಕು. ಈಗ ದೊಡ್ಡ ಪತ್ರೆ ಹಾಕ್ಯಂತ ಇದ್ದೀನಿ. ಸ್ವಲ್ಪ ನೀರಿನ ಅಂಶ ಐತೆ, ಅದು ಸ್ವಲ್ಪ ಹೋಗ್ಲಿ. ಒಂದು 15 ಎಲೆ ತಗೊಂಡಿದ್ದೀನಿ. ಇದು ನೀರಿನ ಅಂಶ ಈಗ ಹೋಗಿದೆ. ಉಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ ಒಂದೇ ಸ್ಪೂನ್. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ ತುಪ್ಪದಲ್ಲಿ ಹುರಿದ್ರೆ. ವಾವ್, ಘಮ ಘಮ ಅಂತ ಇದೆ ನೋಡಿ. ತುಪ್ಪದಲ್ಲಿ ಹುರಿದ್ಬಿಟ್ರೆ ಅಷ್ಟು ಘಮ ಘಮ ಅಂತ ಇದೆ. ದೊಡ್ಡ ಪತ್ರೆಯಿಂದ ನೋಡಿ ಏನೆಲ್ಲ ಬೆನಿಫಿಟ್ ಇದೆ ಅನಿಸುತ್ತೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ಅಷ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಿಡೋಣ. ಎಲ್ಲ ಹಾಕ್ಕೋತಾ ಇದ್ದೀನಿ, ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಈಗ ತಂಬುಳಿಗೆ ಒಗ್ಗರಣೆ ಹಾಕೋಣ. ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಈರುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು, ಈರುಳ್ಳಿ. ಇದಾಗಿದೆ. ರುಬ್ಕೊಂಡಿದ್ನೆಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ತೊಳೆದು ಹಾಗೆ ಇದನ್ನು ಗಟ್ಟಿ ಮಾಡಿಕೊಂಡ್ರೆ ಗೊಜ್ಜಾಗುತ್ತೆ, ತೆಳು ಮಾಡ್ಕೊಂಡ್ರೆ ತಂಬುಳಿ ಆಗುತ್ತೆ. ಯಾವುದಾದ್ರೂ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹುಳಿ ಹಾಕ್ತಾಯಿದ್ದೀನಿ. ಹುಳಿ ಉಪ್ಪು ನೀವೇ ನಿಮಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅನ್ನಕ್ಕೆ ಮುದ್ದಿಗೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರವಾದ ತಂಬಳೆ. ಈಗ ಒಂದೆರಡು ನಿಮಿಷ ಇದು ಚೆನ್ನಾಗಿ ಕುದೀಲಿ. ಕುದಿ ಬರ್ತಾ ಇದೆ. ತರಕಾರಿ ಏನಾದರೂ ಇಲ್ಲದ್ರೆ ಆ ಸಮಯದಲ್ಲಿ ಈ ದಿಢೀರ್ನೆ ಈ ತಂಬಳೆಯನ್ನು ಮಾಡ್ಕೋಬೋದು. ತಂಬುಳೆ ರೆಡಿ ಆಯಿತು. ಒಂದೆರಡು ನಿಮಿಷ ಕುದ್ದಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಘಮ ಘಮ ಅಂತ ಇದೆ ಸಾಂಬಾರು ತಂಬುಳಿ. ಈಗ ಆಗಿದೆ, ಸ್ಟವ್ ಆಫ್ ಮಾಡಿ ಮುಚ್ಚಿಬಿಡೋಣ. ತಂಬುಳಿ ರೆಡಿ ಆಯಿತು. ಅನ್ನಕ್ಕೂ ಮುದ್ದಿಗೂ ಎಲ್ಲ ಚೆನ್ನಾಗಿರುತ್ತೆ. Wow, super. ಎಲ್ಲರಿಗೂ thank you. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ಎಲ್ಲರಿಗೂ ನಮಸ್ಕಾರ.